ಇಬ್ರು ಶಾಲಾ ಬಾಲಕರ ಜಗಳ ಆ ಪೈಕಿ ಒಬ್ಬನ ಮನೆ ಧ್ವಂಸ ಆಗುವಲ್ಲಿಗೆ ತಲುಪೋಕ್ ಸಾಧ್ಯನಾ? ಪ್ರಧಾನಿ ಮೋದಿ ಅವರ ಆಡಳಿತದ ವಿಶ್ವಗುರು ನ್ಯೂ ಇಂಡಿಯಾದಲ್ಲಿ ಹಾಗೂ ಅವರದ್ದೇ ಪಕ್ಷದ ಆಡಳಿತ ಇರುವ ರಾಜ್ಯದಲ್ಲಿ ಹೀಗಾಗೋದೂ ಸಾಧ್ಯ. ಹತ್ತನೇ ತರಗತಿಯಲ್ಲಿರುವ ಹದಿನೈದು ವರ್ಷದ ಬಾಲಕರಿಬ್ಬರು ಜಗಳ ಮಾಡ್ಕೊಳ್ತಾರೆ. ಅದರಲ್ಲಿ ಒಬ್ಬ ಇನ್ನೊಬ್ಬನ ತೊಡೆಗೆ ಚಾಕುವಿನಿಂದ ಇರಿತಾನೆ. ಆತ ಗಾಯಗೊಂಡು ಆಸ್ಪತ್ರೆ ಸೇರ್ತಾನೆ. ಚಾಕುವಿನಿಂದ ಇರಿದ ಬಾಲಕ ಅಪ್ರಾಪ್ತನಾದ್ರಿಂದ ಆತನನ್ನ ಬಾಲಾಪರಾಧಿ ಕಾಯ್ದೆಯಡಿ ವಶಕ್ಕೆ ತೆಗೆದುಕೊಳ್ಳಲಾಗತ್ತೆ. ಅಷ್ಟೇ ಅಲ್ಲ, ಆತನ ತಂದೆಯನ್ನ ಬಂಧಿಸಲಾಗತ್ತೆ. ತಂದೆಯನ್ನ ಯಾವ ಆರೋಪದ ಮೇಲೆ ಬಂಧಿಸಲಾಗಿದೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಇರ್ಲಿ, ಇಲ್ಲಿವರೆಗೆದ್ದು ಒಂದು ಕತೆ ಆದ್ರೆ ಆ ನಂತರದ್ದು ಮಾತ್ರ ಕೇವಲ ಮೋದಿ ಹಾಗೂ ಬಿಜೆಪಿ ಆಡಳಿತದಲ್ಲಿ ಮಾತ್ರ ಸಾಧ್ಯ ಆಗೋದು. ಚಾಕುವಿನಿಂದ ಇರಿದ ಆರೋಪ ಹೊತ್ತ ಬಾಲಕನ ಕುಟುಂಬ ರಾಶಿದ್ ಖಾನ್ ಅನ್ನೋರ ಮನೆಯಲ್ಲಿ ಹಲವು ವರ್ಷಗಳಿಂದ ಬಾಡಿಗೆ ಆಧಾರದಲ್ಲಿ ವಾಸ ಮಾಡ್ತಾ ಇತ್ತು. ಈಗ ರಾಶಿದ್ ಖಾನ್ ಅವರ ಆ ಮನೆ ಅಕ್ರಮವಾಗಿ ಕಟ್ಟಿದ್ದು, ಹಾಗಾಗಿ ಮೂರು ದಿನದ ಒಳಗೆ ಮನೆ ಖಾಲಿ ಮಾಡಬೇಕು ಅಂತ ಕುಟುಂಬಕ್ಕೆ ನೋಟಿಸ್ ಹೋಗುತ್ತೆ. ಆದ್ರೆ ನೋಟಿಸ್ ಕೊಟ್ಟ ದಿನಾನೇ ಮಧ್ಯಾಹ್ನ ಫುಲ್ ಪೊಲೀಸ್ ಬಂದೋಬಸ್ತ್ನಲ್ಲಿ ಬುಲ್ಡೋಜರ್ ತಂದು ಆತನ ಮನೆಯನ್ನ ಧ್ವಂಸ ಮಾಡಿ ಹಾಕ್ಲಾಗತ್ತೆ. ಇದೆಲ್ಲ ನಡೆದಿರೋದು ರಾಜಸ್ಥಾನದ ಉದಯ್ಪುರದಲ್ಲಿ. ಕೆಲ ದಿನಗಳ ಹಿಂದೆ ಈ ಬಾಲಕರ ಜಗಳ ನಡೆದಿತ್ತು. ಆರೋಪಿ ಬಾಲಕ ಮುಸ್ಲಿಂ ಸಮುದಾಯಕ್ಕೆ ಸೇರಿದವನು ಅಂತ ಗೊತ್ತಾದ ಬೆನ್ನಿಗೆ ಸಂಘ ಪರಿವಾರದ ಪಡೆಗಳು ಬೀದಿಗಿಳಿದು ಗಲಾಟೆ ಶುರು ಮಾಡಿದ್ವು. ಗಾಯಗೊಂಡ ಬಾಲಕನ ಸ್ಥಿತಿ ಸ್ಥಿರವಾಗಿದ್ದು ಚೇತರಿಸಿಕೊಳ್ತಾ ಇದ್ರು ಆತ ಮೃತಪಟ್ಟಿದ್ದಾನೆ ಅಂತ ಸುಳ್ಳು ಸುದ್ದಿ ಹರಡಲಾಯಿತು. ಅಲ್ಲಿಗೆ ಇಡೀ ಉದಯ್ಪುರ ಉದ್ವಿಗ್ನಗೊಳ್ತು. ಹಿಂದೂ ಬಾಲಕನ ಮೇಲೆ ಮುಸ್ಲಿಂ ಬಾಲಕನಿಂದ ಚೂರಿ ಇರಿತ ಅಂತ ಎಲ್ಲಾ ಹಿಂದುತ್ವ ಸಂಘಟನೆಗಳು ಹಿಂಸಾತ್ಮಕ ಪ್ರತಿಭಟನೆಗಳನ್ನ ಶುರು ಮಾಡಿದ್ವು. ಕಾರಿಗೆ ಬೆಂಕಿ, ಕಲ್ಲು ತೂರಾಟ ಇತ್ಯಾದಿಗಳೆಲ್ಲ ನಡೆದ್ವು. ಜಿಲ್ಲಾಧಿಕಾರಿನೇ ಹಾಗೇನೂ ಆಗಿಲ್ಲ, ಹುಡುಗ ಸ್ಥಿರವಾಗಿದ್ದಾನೆ, ಹುಷಾರಾಗ್ತಿದ್ದಾನೆ ಅಂತ ಸ್ಪಷ್ಟೀಕರಣ ನೀಡಿದ್ರು. ಆದ್ರೆ ಹಿಂಸೆಯನ್ನ ಆವಾಹಿಸಿಕೊಂಡ ಹಿಂದುತ್ವ ಗುಂಪುಗಳಿಗೆ ಸತ್ಯದಲ್ಲಿ ಆಸಕ್ತಿ ಇರಲಿಲ್ಲ. ಕಾನೂನಿನ ಪ್ರಕಾರ ಹೀಗೆ ಸುಳ್ಳು ಸುದ್ದಿ ಹರಡಿದವರು, ಹಿಂಸೆಗೆ ಇಳಿದವರ ವಿರುದ್ಧ ಕ್ರಮ ಆಗ್ಬೇಕು, ಅವರನ್ನ ಬಂಧಿಸಬೇಕು. ಆದ್ರೆ ಈಗ ದೇಶದಲ್ಲಿ ನಡೀತಿರೋದು ಬುಲ್ಡೋಜರ್ ಕಾನೂನು. ಅದರಲ್ಲಿ ಯಾರು ಪ್ರೋಪಗಂಡ ಹರಡ್ತಾರೋ, ಹಿಂಸೆಗಿಳಿತಾರೋ ಅವ್ರು ಹೇಳಿದ್ದೇ ಕಾನೂನು, ಅವ್ರು ಹೇಳಿದ ಹಾಗೇನೆ ಸರ್ಕಾರ ನಡೆಯೋದೇ ನಿಯಮ. ಹಾಗಾಗಿ ಆ ಹಿಂಸಾತ್ಮಕ ಗುಂಪುಗಳ ಆಕ್ರೋಶ ತಣಿಸೋಕೆ ಜಿಲ್ಲಾಡಳಿತ ಹಾಗೂ ರಾಜಸ್ಥಾನದ ಬಿಜೆಪಿ ಸರ್ಕಾರ ಮುಂದಾಯಿತು. ಅಪಪ್ರಚಾರ ಹಾಗೂ ಸುಳ್ಳುಗಳ ಮೂಲಕವೇ ಪರಿಸ್ಥಿತಿಯನ್ನ ಪ್ರಕ್ಷುಬ್ಧಗೊಳಿಸಿದ ಹಿಂದುತ್ವ ಗುಂಪುಗಳಿಗೆ ಸಮಾಧಾನ ಆಗ್ಬೇಕಾದ್ರೆ ಹುಡುಗನ ಮನೆ ಧ್ವಂಸ ಆಗ್ಬೇಕು. ಅದಕ್ಕೆ ಸಂವಿಧಾನದಲ್ಲಿ, ಕಾನೂನಿನಲ್ಲಿ ಎಲ್ಲೂ ಇಲ್ಲದ ಬುಲ್ಡೋಜರ್ ಕಾನೂನನ್ನ ಜಾರಿಗೆ ತರಲಾಯಿತು. ಒಬ್ಬ ಅಪ್ರಾಪ್ತ ಮಾಡಿದ ಅಪರಾಧಕ್ಕೆ ಆತನನ್ನ ಹೇಗೂ ಬಾಲಾಪರಾಧಿ ಕಾಯ್ದೆಯಡಿ ವಶಕ್ಕೆ ಪಡೆಯಲಾಗಿದೆ. ಸಾಲ್ದು ಅನ್ನುವಂತೆ ಆತನ ತಂದೆಯನ್ನು ಬಂಧಿಸಲಾಗಿದೆ. ಆದ್ರೆ ಅಷ್ಟಕ್ಕೂ ಹಿಂದುತ್ವ ಗುಂಪುಗಳಿಗೆ ಸಮಾಧಾನ ಆಗೋದಿಲ್ಲ. ಅವರಿಗೆ ನೆಮ್ಮದಿ ಸಿಗ್ಬೇಕಾದ್ರೆ ಆ ಹುಡುಗನ ಇಡೀ ಕುಟುಂಬ ಬೀದಿ ಪಾಲಾಗ್ಬೇಕು. ಅದಕ್ಕಾಗಿ ಆತನ ಮನೆಯನ್ನೇ ಧ್ವಂಸ ಮಾಡಿ ಹಾಕಲಾಗಿದೆ. ಅದು ಆ ಮನೆ ಆ ಹುಡುಗನ ತಂದೆಯದ್ದಲ್ಲ, ಅವರಲ್ಲಿ ಬಾಡಿಗೆ ಇದ್ದವರು. ಆ ಮನೆಯ ಮಾಲೀಕ ರಾಶಿದ್ ಖಾನ್ ಇದರಲ್ಲಿ ನನ್ನ ತಪ್ಪೇನು ಅಂತ ಕೇಳ್ತಿದ್ದಾರೆ. ಅವರಿಗೆ ಉತ್ತರ ಕೊಡೋರು ಯಾರು? ಬೀದಿ ಪಾಲಾದ ಕುಟುಂಬ ಈಗ ಬೀದಿಯಲ್ಲಿದೆ. ಆ ಮನೆಯ ಯಜಮಾನ ಈಗ ಜೈಲ್ನಲ್ಲಿದ್ದಾನೆ. ಮಗ ಬಾಲಾಪರಾಧಿ ಸಂಸ್ಥೆಯಲ್ಲಿದ್ದಾನೆ. ಅವರಿಗೆ ತಾತ್ಕಾಲಿಕ ನೆಲೆ ನೀಡೋಕೆ ಮನಸ್ಸಿದ್ರು ಅಲ್ಲಿನ ಯಾವುದೇ ಮನೆಯವರು ಮುಂದೆ ಬರ್ತಿಲ್ಲ. ಕಾರಣ, ಪೊಲೀಸರು ಹಾಗೂ ಹಿಂದುತ್ವ ಸಂಘಟನೆಗಳ ಭಯ. ರಾಜಸ್ಥಾನ ಸಿಪಿಎಂ ಪಕ್ಷ, ಪಿಯುಸಿಎಲ್ ಸಂಘಟನೆಗಳು, ಸಿಕರ್ ಸಂಸದ ಸಿಪಿಎಂನ ಅಮ್ರಾರಾಮ್ ಮುಂತಾದವರು ಈ ಬುಲ್ಡೋಜರ್ ಅನ್ಯಾಯವನ್ನ ಪ್ರಬಲವಾಗಿ ಖಂಡಿಸಿದ್ದಾರೆ. ಹುಡುಗನ ಕುಟುಂಬಕ್ಕೆ ತಾತ್ಕಾಲಿಕ ಮನೆ ಕೊಡಬೇಕು, ಪರಿಹಾರ ಕೊಡಬೇಕು, ಅಕ್ರಮವಾಗಿ ಬುಲ್ಡೋಜರ್ ಹರಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಹಾಗೂ ಇರಿತ ಪ್ರಕರಣದ ವಿಚಾರಣೆಯನ್ನ ಹೈಕೋರ್ಟ್ ಉಸ್ತುವಾರಿಯಲ್ಲಿ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ. ಇದು ಬಿಜೆಪಿಯ ಕೋಮುವಾದಿ ರಾಜಕಾರಣದ ಸ್ಪಷ್ಟ ನಿದರ್ಶನ ಅಂತ ಟೀಕಾ ಪ್ರಹಾರ ನಡೆಸಿದ್ದಾರೆ. ಇದ್ದಕ್ಕಿದ್ದಂತೆ ವರ್ಷಗಟ್ಟಲೆಯಿಂದ ಇದ್ದ ಒಂದು ಮನೆ ಅಕ್ರಮ ಆಗೋದು ಹೇಗೆ? ಇಡೀ ಬಡಾವಣೆಯಲ್ಲಿ ಅದೊಂದೇ ಮನೆ ಅಕ್ರಮ ಆಗಿದ್ದ? ಅಕ್ರಮನೇ ಆಗಿದ್ರೆ ಇದಕ್ಕೂ ಮೊದಲೇ ಯಾಕೆ ನೋಟಿಸ್ ನೀಡಿಲ್ಲ, ಧ್ವಂಸ ಮಾಡಿಲ್ಲ? ಒಬ್ಬ ಅದೂ ಒಬ್ಬ ಅಪ್ರಾಪ್ತ ಬಾಲಕನೊಬ್ಬ ಎಸಗಿದ ತಪ್ಪಿಗೆ ಆತನ ಇಡೀ ಕುಟುಂಬ ಬೀದಿ ಪಾಲಾಗ್ಬೇಕು ಅನ್ನೋದು ಯಾವ ಕಾಡಿನ ನ್ಯಾಯ? ನಮ್ಮ ದೇಶದಲ್ಲಿ ಧರ್ಮ ಜಾತಿ ಆಧಾರದಲ್ಲಿ ತಾರತಮ್ಯ ಅನ್ನೋದು ಇಲ್ಲವೇ ಇಲ್ಲ ಅಂತ ಅಮೆರಿಕದಲ್ಲಿ ನಿಂತು ಹೇಳುವ ಮೋದಿಜಿ ಧರ್ಮ ಜಾತಿ ಆಧಾರದಲ್ಲಿ ರಾಜಕೀಯ ಮಾಡಿದ ದಿನ ತಾನು ರಾಜಕೀಯದಲ್ಲೇ ಇರೋದಿಲ್ಲ ಅಂತ ಹೇಳೋ ಮೋದಿಜಿ ಉದಯಪುರದ ಬುಲ್ಡೋಜರ್ ಅನ್ಯಾಯದ ಬಗ್ಗೆ ಏನ್ ಹೇಳ್ತಾರೆ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.